BY Vijayendra, DK Shivakumar ಇಬ್ಬರು ಕೂಡ ಬಿಸ್ನೆಸ್ ಪಾರ್ಟ್ನರ್ಸು, ಪೊಲಿಟಿಕಲ್ ಪಾರ್ಟ್ನರ್ಸ್ ಅಂತ ಟೀಕೆ ಇತ್ತು. ಆದರೆ ಇದೀಗ ವಿಜಯೇಂದ್ರ ಹಾಗೂ DK Shivakumar ಒಬ್ರಿಗೊಬ್ರು ತೊಡೆ ತಟ್ಕೊಂಡು ಮಾತಾಡಿದ್ದಾರೆ, ಅಬ್ಬರಿಸಿ ಬೊಬ್ಬಿರ್ತಿದ್ದಾರೆ. ಒಬ್ಬರು ಬಿಜೆಪಿ ರಾಜ್ಯಾಧ್ಯಕ್ಷ, ಮತ್ತೊಬ್ಬರು ಕೆಪಿಸಿಸಿ ಅಧ್ಯಕ್ಷರು. ಮತ್ತೊಂದು ಕಡೆ ಸಿಎಂ ಬದಲಾವಣೆಯ ಟೀಕೆ, ಟಿಪ್ಪಣಿ, ಚರ್ಚೆ ಎಲ್ಲವೂ ನಡೀತಿದೆ. ಇದೆಲ್ಲದರ ಜೊತೆ ಒಂದಷ್ಟು ಮಹತ್ವದ ಸುದ್ದಿಗಳು ಇವತ್ತಿನ ಪ್ರೈಮ್ ಟೈಮಲ್ಲಿ. ಎಲ್ರಿಗೂ ಪ್ರೈಮ್ ಟೈಮ್ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶಿವಕುಮಾರ್. ಕಾಂಗ್ರೆಸ್ನಲ್ಲಿನ ನಾಯಕತ್ವ ಬದಲಾವಣೆ ಬಗ್ಗೆ ಕಾಂಗ್ರೆಸ್ಸಿಗರೇ ತಲೆ ಕೆಡಿಸ್ಕೊಂಡವ್ರೆ, ಜೊತೆಗೆ ಬಿಜೆಪಿಗರು ಕೂಡ ರಿಯಾಕ್ಟ್ ಮಾಡ್ತಿದ್ದಾರೆ. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಒಂದಷ್ಟು ಭವಿಷ್ಯವನ್ನ ನುಡಿದಿದ್ರು. Siddaramaiah out going chief minister ಅಂತ ವ್ಯಂಗ್ಯವಾಡುವ ಮೂಲಕ ಪವರ್ ಶೇರಿಂಗ್ ಫಿಕ್ಸ್ ಅನ್ನೋ ಬಗ್ಗೆ ಒಂದಷ್ಟು ವ್ಯಾಖ್ಯಾನ ಮಾಡಿದ್ರು. ಇದು ಅವರ ಕೊನೆಯ ಅಧಿವೇಶನ. ಮುಖ್ಯಮಂತ್ರಿ ಮಾತಿನ ದಾಟಿ ನೋಡಿದ್ರೆ ಅರ್ಥ ಆಗತ್ತೆ, ಔಟ್ ಗೋಯಿಂಗ್ ಸಿಎಂ ರಿಂದ ಸದನದಲ್ಲಿ ಚರ್ಚೆಗೆ ಪರಿಹಾರ ಸಿಗುತ್ತೆ ಅನ್ನೋ ಆಶಾಭಾವನೆ ಇಲ್ಲ. ಕಳೆದ 2 ವರ್ಷ ಏನೂ ಮಾಡದೇ ಇರೋರು ಇನ್ನೆರಡು ವಾರದಲ್ಲಿ ಏನ್ ಮಾಡ್ತಾರೆ ಅಂತ ಟೀಕೆ ಮಾಡಿದ್ರು. ಇನ್ನು ವಿಜಯೇಂದ್ರ ಭವಿಷ್ಯಕ್ಕೆ ಸಿದ್ದರಾಮಯ್ಯ ಅವರ ಪುತ್ರ MLC doctor Yathindra ವಾಪಸ್ಸು ತಿರುಗೇಟನ್ನು ಕೊಟ್ಟಿದ್ದಾರೆ. ನಮ್ಮ ಸರ್ಕಾರ ಬಂದಾಗಿನಿಂದಲೂ ಹೇಳ್ತಿದ್ದಾರೆ, ಸರ್ಕಾರ ಬಿದ್ದೋಗುತ್ತೆ, ಸಿದ್ದರಾಮಯ್ಯ ಬದಲಾಗ್ತಾರೆ ಅಂತ ಭವಿಷ್ಯ ಹೇಳ್ತಲೇ ಬರ್ತಿದ್ದಾರೆ. ಅವರೆಲ್ಲ ಭವಿಷ್ಯಗಳು ಸುಳ್ಳಾಗಿವೆ, ಈಗಲೂ ಅದೇ ರೀತಿ ಆಗುತ್ತೆ ಅಂತ ಯತೀಂದ್ರ ಹೇಳಿದ್ದಾರೆ. ಹಿಂದೆ 2.5 ವರ್ಷದ ಕತೆ ಬೇರೆ, ಇನ್ನು ಮುಂದಿನ ಕತೆ ಬೇರೆ. ಕಾಗೆ ಕೂರೋಕು ಕೊಂಬೆ ಮುರಿಯೋಕು ಸಮಯ ಅನ್ನೋ ಥರ 2.5 ವರ್ಷ ಆಗಿ ಸಿದ್ದರಾಮಯ್ಯನವರ ಬದಲಾವಣೆಯ ಬಗ್ಗೆ ಕಾಂಗ್ರೆಸ್ಸಲ್ಲೇ ಚರ್ಚೆ ಆಗ್ತಿದೆ. ವಿಜಯೇಂದ್ರ ಹೇಳೋದ್ರಲ್ಲಿ ಏನು ಸ್ಪೆಷಲ್ ಇಲ್ಲ, ಆದರೆ ಕಾಂಗ್ರೆಸ್ಸಲ್ಲೇ ಕಾಂಗ್ರೆಸ್ಸಿಗರು ಹೇಳ್ತಿರೋ ಮಾತು. ಸೊ ಹಾಗಾಗಿ ಇದುವರೆಗೂ ಸರ್ಕಾರ ಬೀಳುತ್ತೆ, CM ಬದಲಾಗ್ತಾರೆ ಮಾತುಗಳು ಕೇವಲ ಕಾಗಕ್ಕ ಗೂಬಕ್ಕನ ಕತೆ ಆಗಿತ್ತು. ಆದರೆ ಈ ಸಾರಿ ಕತೆ ಹರಿಕತೆಯಾಗದೆ ಮತ್ತೊಂದು ಕತೆಯಾಗದೆ ನಿಜ ಕತೆಯಾಗುವ ಲಕ್ಷಣಗಳು ಕೂಡ ಇದೆ. ಬಟ್ ಯತೀಂದ್ರ ನಮ್ಮಪ್ಪ 5 ವರ್ಷ CM ಅಂತ ಹೇಳ್ತಿದ್ರು. ಸೊ ಅದು ಆ ಸಾಧ್ಯತೆ ತೀರಾ ಕಡಿಮೆ. 5 ವರ್ಷ ಆಗಬೇಕಲ್ಲ, ಅಲ್ಲಿವರೆಗೂ ಈ ಮಾತು ಸತ್ಯವಾಗುತ್ತಾ ಸುಳ್ಳ ಅನ್ನೋ ಪ್ರಶ್ನೆ ಸಹಜವಾಗಿರುತ್ತೆ. ಅಂಡ್ ವಿಜಯೇಂದ್ರ ಇವರು ಗುದಾಡ್ತಾ ಇದ್ದಾರೆ. ಯತೀಂದ್ರ ವರ್ಸಸ್ ವಿಜಯೇಂದ್ರ ಇಬ್ಬರು, ಒಬ್ಬರು ಹಾಲಿ CM ಮಗ, ಮತ್ತೊಬ್ಬರು ಮಾಜಿ CM ಮಗ. ಇನ್ನು ಮತ್ತೊಂದು ಸಿದ್ದರಾಮಯ್ಯ ಸಂಬಂಧಪಟ್ಟಂಥ ಸುದ್ದಿ. ಅಂತಿಮ ವರದಿ ಸಲ್ಲಿಕೆಯಾಗದ ಕಾರಣ ಮೂಡಾ ಕೇಸ್ ವಿಚಾರಣೆಯನ್ನ ಡಿಸೆಂಬರ್ 23ಕ್ಕೆ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಮುಂದೂಡಿದೆ. ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ವಿರುದ್ಧದ 14 ಮೂಡಾ ಸೈಟ್ ಹಂಚಿಕೆ ಕೇಸ್ನ ವಿಚಾರಣೆ ಇದಾಗಿದೆ. ಲೋಕಾಯುಕ್ತ ಸಲ್ಲಿಸಿದ್ದ ಬಿ ರಿಪೋರ್ಟ್ ಪ್ರಶ್ನಿಸಿ ದೂರುದಾರ ಸ್ನೇಹಮಯಿ ಕೃಷ್ಣ ಸಲ್ಲಿಸಿದ್ರು ತಕರಾರು ಅರ್ಜಿಯನ್ನು. ಮತ್ತು ಕೋರ್ಟ್ ಆದೇಶಿಸಿದ ಮೇಲೂ 4 ಆರೋಪಿಗಳ ವಿರುದ್ಧ ತನಿಖೆ ಮಾಡಿಲ್ಲ, ಇವರು ಕಾನೂನಿಗೆ ಬೆಲೆ ಕೊಡ್ತಾ ಇಲ್ಲ, ಹೀಗಾಗಿ ಆದೇಶ ನೀಡಬೇಕು ಅಂತ ವಾದ ಮಾಡಿದರು. ಇದಕ್ಕೆ ಪ್ರತಿಯಾಗಿ ಎಸ್ಪಿಪಿ ವಾದ ಮಂಡಿಸಿದ್ರು. 3 ಜಿಲ್ಲೆಗಳ ಸಿಬ್ಬಂದಿಯೊಂದಿಗೆ ಲೋಕಾಯುಕ್ತ ಪೊಲೀಸರು ಕೆಲಸ ಮಾಡಿದ್ದಾರೆ. ಕೇಸ್ ಡೈರಿ ಪರಿಶೀಲಿಸಿದರೆ ತನಿಖೆ ನಡೆಸಿರೋದು ತಿಳಿಯುತ್ತೆ. ತನಿಖಾ ಸ್ಥಿತಿಗತಿ ವರದಿಯನ್ನು ದೂರುದಾರರಿಗೆ ನೀಡುತ್ತೇವೆ, ಅದನ್ನು ಬಹಿರಂಗಪಡಿಸದಂತೆ ನ್ಯಾಯಾಲಯ ನಿರ್ಬಂಧ ವಿಧಿಸಬೇಕು ಅಂತ ತಿಳಿಸಿದರು. ವಾದ ಪ್ರತಿವಾದ ಆಲಿಸಿದ ನ್ಯಾಯಾಲಯ ಡಿಸೆಂಬರ್ 23ಕ್ಕೆ ವಿಚಾರಣೆ ಮುಂದೂಡಿತು. ಹೆಚ್ಚುವರಿ ವಾದ ಮಂಡನೆ ಇದ್ದರೆ ಸಲ್ಲಿಸಿ ಎಂದು ಇಡಿ ಮತ್ತು ದೂರುದಾರ ಸ್ನೇಹಮಯಿ ಕೃಷ್ಣಗೆ ಸೂಚನೆಯನ್ನು ಕೂಡ ಕೊಡ್ತು. ಮೂಡಾ ಹಗರಣ, ಮೂಡಾ ವಿಚಾರ ಬಂದಾಗ ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತಿದ್ದು DK Shivakumar. DK Shivakumar Siddaramaiah ಬೆನ್ನಿಗೆ ನಿಂತು ಈ JDS BJP ಪಾದಯಾತ್ರೆ ಮುನ್ನಾ ದಿನವೇ ಬಿಡದಿ, ರಾಮನಗರ, ಚನ್ನಪಟ್ಟಣ, ಮದ್ದೂರು, ಮಂಡ್ಯ, ಶ್ರೀರಂಗಪಟ್ಟಣ, ಮೈಸೂರು ಮುಂದೆ ಹೋಗಿ ಬಿಜೆಪಿ ವಿರುದ್ಧ ಎಗರಾಡಿ ಸಿದ್ದರಾಮಯ್ಯ ಪರ ಲಾಬಿ ಮಾಡಿದ್ದು, ಹೋರಾಟ ಮಾಡಿದ್ದು DK Shivakumar. ಅವತ್ತು ಈ ಪ್ರಕರಣ ಕೋರ್ಟಲ್ಲಿದೆ. ಆದರೆ ಇವತ್ತು DK ಮತ್ತು ಸಿದ್ದರಾಮಯ್ಯ ನಡುವೆ ಕುರ್ಚಿಗಾಗಿ ಸಂಘರ್ಷ ನಡೀತಾ ಇದೆ. ಅಂತ ಸಮಯ ಎಲ್ಲವನ್ನೂ ತೀರ್ಮಾನ ಮಾಡುತ್ತೆ. ಬಟ್ ಮೂಡಾ ಪ್ರಕರಣ ಸೀರಿಯಸ್ ಪ್ರಕರಣವೇ, ಜನಸಾಮಾನ್ಯರ ದೃಷ್ಟಿಯಲ್ಲಿ ಸೀರಿಯಸ್ಸು, ರಾಜಕೀಯ ದೃಷ್ಟಿಯಲ್ಲಿ ಇಂಥವು ನಡೀತಾ ಇರ್ತವೆ. ಅವರು ಕಳ್ರೆ ಇವರು ಕಳ್ರೆ ಅಂತ ಜನ ಸುಮ್ಮನಾಗ್ತಾರೆ. ಇನ್ನು DK Shivakumar versus BY Vijayendra ದೋಸ್ತಿಗಳ ಕುಸ್ತಿ. ಎಸ್, ರಾಜ್ಯದಲ್ಲಿ DCM DK Shivakumar ಮತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ನಡುವಿನ ಟಾಕ್ ವಾರ್ ತಾರಕಕ್ಕೇರಿದೆ. ಬಡವರ ಹಣ ಲೂಟಿ ಆರೋಪಕ್ಕೆ ಬೆಳಗಾವಿಯಲ್ಲಿ DK Shivakumar ಟಾಂಗ್ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕಲೆಕ್ಷನ್ ಕಿಂಗ್ ಅಂದ್ರೆ ವಿಜಯೇಂದ್ರ, ಅವರ ಕಲೆಕ್ಷನ್ ಬಗ್ಗೆ ಬಿಚ್ಚಿಡಬೇಕಾ? ಯಡಿಯೂರಪ್ಪ ಹೆಸರು ಕೆಡಿಸಿದ್ದು ವಿಜಯೇಂದ್ರನೇ ಅಂತ ಗುಡುಗಿದ್ದಾರೆ. ರಾಜ್ಯದ ಯಾವ ಖಜಾನೆ ಖಾಲಿಯಾಗಿದೆ, ಈ ಬಗ್ಗೆ ಸದನಕ್ಕೆ ಬಂದು ಮಾತನಾಡಲಿ, ತಪ್ಪಿಸಿಕೊಂಡು ಹೋಗೋದಲ್ಲ, ಸದನದಲ್ಲಿ ಪ್ರಶ್ನೆ ಮಾಡಲಿ ಅಂತ ಸವಾಲು ಹಾಕಿದ್ದಾರೆ. DK Shivakumar ಸವಾಲಿಗೆ ವಿಜಯೇಂದ್ರ ಪ್ರತಿ ಸವಾಲನ್ನು ಹಾಕಿದ್ದಾರೆ. ಅಧಿಕಾರದ ಮದ ಹೀಗೆಲ್ಲ ಮಾತನಾಡಿಸಿರ್ಬೋದು, ಯಾರಿಗೋ ದಬ್ಬಾಳಿಕೆ ಮಾಡಿದಂತೆ ನನಗೆ ಮಾಡೋದಕ್ಕೆ ಬರಬೇಡಿ, ನಾನೊಬ್ಬ ಪ್ರತಿನಿಧಿ ಹಾಗೂ ಒಂದು ಪಕ್ಷದ ರಾಜ್ಯಾಧ್ಯಕ್ಷ. ಯಡಿಯೂರಪ್ಪನವರ ವಿರುದ್ಧ ಹೇಗೆ ಷಡ್ಯಂತ್ರ ಮಾಡಿದ್ರೆಂದು ಗೊತ್ತಿದೆ, ಅದನ್ನೆಲ್ಲ ಈಗ ಮಾತನಾಡೋದಕ್ಕೆ ಬರಬೇಡಿ, ಅವರಿಂದ ನಾನು ಪಾಠ ಕಲಿಯುವ ಅಗತ್ಯ ಇಲ್ಲ. ಭ್ರಷ್ಟಾಚಾರದ ಪಿತಾಮಹ ಯಾರು ಅಂತ ಕೇಳಿದ್ರೆ ರಾಜ್ಯದಲ್ಲಿ DK Shivakumar ಹೆಸರನ್ನೇ ಜನ ಹೇಳ್ತಾರೆ. ಕಾಂಗ್ರೆಸ್ನವರು ಯೋಗ್ಯತೆ ಏನು ಅನ್ನೋದು ಇಡೀ ದೇಶಕ್ಕೆ ಗೊತ್ತಿದೆ, ತಾಕತ್ತಿದ್ರೆ ಅದೇನು ಬಿಚ್ಚಿಡ್ತಾರೋ ಬಿಚ್ಚಿಡ್ಲಿ ಅಂತ DK Shivakumar ವಿರುದ್ಧ ವಿಜಯೇಂದ್ರ ಅಬ್ಬರಿಸಿದ್ದಾರೆ. DK Shivakumar ಅಧ್ಯಕ್ಷ ಆಗಿದ್ದಾಗ ಬಿಜೆಪಿ ಅಧ್ಯಕ್ಷನ ಯಾರು ಮಾಡಬೇಕು ಅಂದ್ರೆ ವಿಜಯೇಂದ್ರ ಬಂದ್ರೆ ಚೆನ್ನಾಗಿರುತ್ತೆ, because of DK ಶಿವಕುಮಾರ್ಗೆ ತೊಡೆ ತಟ್ಟಿ ರಾಜಕಾರಣ ಮಾಡೋ ಕೆಪಾಸಿಟಿ ವಿಜಯೇಂದ್ರ ಆಗಿದೆ ಅಂತ ನಾನು ಹೇಳ್ತಿದ್ದೆ. ಆದರೆ 2 ವರ್ಷದಿಂದ ವಿಜಯೇಂದ್ರ DK Shivakumar ಅಘೋಷಿತ ಈ ಕದನ ವಿರಾಮ ಘೋಷಣೆ ಮಾಡಿ ಇಬ್ಬರು ಆರಾಮಾಗಿದ್ರು. ಬಟ್ ಯಾಕೋ ಕಡೆಗಳಿಗೆ ಅವರ ಇನ್ನೊಂದು ವರ್ಷ 8-10 ತಿಂಗಳು ಉಳ್ಕೊಂಡೈತೆ ವಿಜೇಂದ್ರ ಅವ್ರದ್ದು ಅವಧಿ. ಈಗ DK Shivakumar ವಿರುದ್ಧ ಸಮರ ಸಾರಿದ್ದಾರೆ. ಸ್ನೇಹ ಮನೆಯಲ್ಲಿ, ಹೋರಾಟ ಬೀದಿಯಲ್ಲಿ ಆದದ್ದಾಗೋಗ್ಲಿ ಅಂತ. ಅಂಡ್ ಭ್ರಷ್ಟಾಚಾರದ ಪಿತಾಮಹ ಅಂದರೆ DK Shivakumar ಅಂತ ರಾಜ್ಯದ ಜನ ಕರೀತಾರೆ ಅಂತ ಹೇಳ್ತಿದ್ದಾರೆ. ಅಂಡ್ ಯಡಿಯೂರಪ್ಪ ಹೆಸರು ದುಡ್ಡು ಮಾಡಿದ್ ಯಾರು ಕಿಂಗ್ ಪಿನ್ ಅಂದರೆ ವಿಜಯೇಂದ್ರ ಅಂತ DK Shivakumar ಹೇಳ್ತಿದ್ದಾರೆ. ರಾಜ್ಯದ ಜನ ಇಬ್ಬರು ಮಾತನ್ನು ಕೇಳಿ ಫುಲ್ ಮಜಾ ತಗೋತಾ ಇದ್ದಾರೆ. ಬಟ್ ನೀವೆಲ್ಲ ಆಡಿಯನ್ಸ್ ಇದ್ದೀರಿ, ರಾಜ್ಯದಲ್ಲಿ ಭ್ರಷ್ಟಾಚಾರ ತಿಂದು ತೇಗಿ ಉಂಡು ಲೂಟಿ ಮಾಡಿರೋರು ಯಾರು? ವಿಜಯೇಂದ್ರ DK ಅಂತಾರೆ, DK Vijayendra ಅಂತಾರೆ. ನೀವ್ಯಾರು ನಿಮ್ಮ ಪ್ರಕಾರ? ಹಂಗೆ ಕಾಮೆಂಟ್ ಮಾಡಿ, ನ್ಯೂಸ್ ಮಧ್ಯೆ ಇರಲಿ. ಇನ್ನು ಮುಂದಿನ ಸುದ್ದಿ, ವಿಜೇಂದ್ರ ಕುಹಕಕ್ಕೆ ಸಚಿವ ಜಮೀರ್ ಅಹಮದ್ ಖಾನ್ ಟಾಂಗ್ ಕೊಟ್ಟಿದ್ದಾರೆ. ಬಿಜೆಪಿಯಲ್ಲಿ ಮುಖ್ಯಮಂತ್ರಿಯನ್ನ ಬದಲಾವಣೆ ಮಾಡುವ ಪದ್ಧತಿ. 2008ರಲ್ಲಿ ಅವರ ಸರ್ಕಾರ ಬಂದಾಗ ಮೂವರು ಮುಖ್ಯಮಂತ್ರಿಯನ್ನಾಗಿ ಮಾಡಿದ್ರು. 2013ರ ವೇಳೆಗೆ ಯಡಿಯೂರಪ್ಪ, ಜಗದೀಶ್ ಶೆಟ್ಟರ್, ಸದಾನಂದ ಗೌಡ CM ಆದರು. 2018 ಮತ್ತು 19ರಲ್ಲಿ ಅವರಿಗೆ ಜನರು ಆದೇಶವನ್ನು ಕೊಟ್ಟಿರಲಿಲ್ಲ, ಜನಾದೇಶ ಕೊಟ್ಟಿರಲಿಲ್ಲ. ಆಪರೇಷನ್ ಮಾಡಿ ಸರ್ಕಾರ ರಚಿಸಿಕೊಂಡ್ರು. 2019ರಲ್ಲಿಯೂ ಸರ್ಕಾರ ಬಂದ ಮೇಲೆ ಇಬ್ಬರು ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಿದ್ರು ಅಂತ ಜಮೀರ್ ಅಹಮದ್ ಖಾನ್ ಜರೆದಿದ್ದಾರೆ. ನಮ್ಮದು ಹೈಕಮಾಂಡ್ ಪಕ್ಷ. 2013ರಿಂದ 18ರವರೆಗೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಆಗಿದ್ರು. ಈಗ 2.5 ವರ್ಷ ದಾಟಿದೆ. ನಮ್ಮಲ್ಲಿ ಏನಿದ್ರು ಹೈಕಮಾಂಡ್ ಸದ್ಯ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಅಂತ ನಾಯಕತ್ವ ಬದಲಾವಣೆ ಬಯಸುವವರಿಗೂ ಜಮೀರ್ ಅಹಮದ್ ಖಾನ್ ಟಾಂಗ್ ಕೊಟ್ಟಿದ್ದಾರೆ. ಜಮೀರ್ ಅಹಮದ್ ಖಾನ್ ಪ್ರಭಾವಿ ನಾಯಕ ಮುಸ್ಲಿಂ ಸಮುದಾಯದಲ್ಲಿ. ಅವರು DCM ಆಗಬೇಕಾದವರು, ಅವರು CM ಸ್ಥಾನ ಕೇಳಬೇಕಾದವರು. ಸಿದ್ದರಾಮಯ್ಯ ಅವಧಿಯಲ್ಲಿ CM ಬದಲಾವಣೆ ಆಗಲಿಲ್ಲ ಕಾಂಗ್ರೆಸ್, I agree. BJP ಕೆಟ್ಟ ಸರ್ಕಾರವನ್ನು ಕೊಟ್ಟಿದೆ, I agree. But ಈ ಹಿಂದೆ ಏರ್ಪೋರ್ಟಲ್ಲೇ CMಗಳನ್ನ ಬದಲಾಯಿಸಂಥ ಕೀರ್ತಿ ಕಾಂಗ್ರೆಸ್ಗಿದೆ. ಆದರೆ ಜಮೀರ್ ಅವರು ಹಳೆ ಸ್ಟೋರಿ ಹೇಳಲ್ಲ. ಏನೇ ಇದ್ರು ಈ 2004ರಿಂದ ಅವ್ರ MLA ಆದ್ರಲ್ಲ, ಆಮೇಲೆ ಇರೋ ಸ್ಟೋರಿ ಹೇಳ್ತಾರೆ. ಇರಲಿ. ಏನು ದ್ವೇಷ ಅಪರಾಧಗಳ ಪ್ರತಿಬಂಧಕ ಮಸೂದೆ ಪಾಸ್. ಎಸ್, ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ಮಸೂದೆ ವಿಚಾರಕ್ಕೆ ವಿಧಾನಸಭೆಯಲ್ಲಿ ಇಂದು ಕೋಲಾಹಲವೇ ಸೃಷ್ಟಿಯಾಗಿತ್ತು. ಭಾರೀ ವಿರೋಧದ ನಡುವೆಯೂ ಮಸೂದೆ ಪಾಸ್ ಮಾಡುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆ. ವಿಪಕ್ಷಗಳ ಸದಸ್ಯರು ಸದನದ ಬಾವಿಗಿಳಿದು ಧರಣಿಯನ್ನ ಮಾಡಿದ್ರು. ಇನ್ನು ಈ ವಿಧೇಯಕವು ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳನ್ನು ಪ್ರಚೋದಿಸುವ, ಪ್ರಸಾರ ಮಾಡುವ ಅಥವಾ ಪ್ರೋತ್ಸಾಹಿಸುವುದನ್ನು ತಡೆಯುವ ಉದ್ದೇಶ ಹೊಂದಿದೆ. ವ್ಯಕ್ತಿ, ಗುಂಪು ಅಥವಾ ಸಂಘಟನೆಗಳ ವಿರುದ್ಧ ದ್ವೇಷ, ಸಾಮರಸ್ಯ ಅಥವಾ ದ್ವೇಷವನ್ನ, ಅಸಾಮರಸ್ಯ ಅಥವಾ ದ್ವೇಷವನ್ನು ಉಂಟು ಮಾಡುವ ಕೃತ್ಯಗಳನ್ನು ನಿಯಂತ್ರಿಸುತ್ತದೆ. ದ್ವೇಷ ಭಾಷಣ ಸಾಬೀತಾದರೆ ಗರಿಷ್ಠ ಶಿಕ್ಷೆಯ ಪ್ರಮಾಣವನ್ನು 10ರಿಂದ 7 ವರ್ಷಕ್ಕಿಳಿಸಲಾಗಿದೆ. ಈ ವಿಧೇಯಕವನ್ನು ಮೊದಲು ಡಿಸೆಂಬರ್ 9ರಂದು ಮಂಡಿಸಲಾಗಿತ್ತು. ಇನ್ನು ಪರಿಷತ್ತಲ್ಲಿ ಇದ್ರ ಬಗ್ಗೆ ಬಾಕಿ ಇದೆ. ಯಾರು ಭಾಷಣ ಮಾಡ್ತಾರೆ? ದ್ವೇಷ ಭಾಷಣ ಮಾಡೋರು, ಅದಕ್ಕೆ ಪ್ರಸಾರ ಮಾಡೋರು, ಅದಕ್ಕೆ ರೀಚ್ ಮಾಡೋರು, ಅದನ್ನು ಶೇರ್ ಮಾಡೋರು ಎಲ್ಲರೂ ಸೇರಿದಂಗೆ. ಯಾವ ಕಾರಣಕ್ಕೆ ದ್ವೇಷ?
ಅಧಿಕಾರದ ಬೇಳೆಯನ್ನು ಬೇಯಿಸಿಕೊಳ್ಳಲು, ಅಧಿಕಾರಕ್ಕೆ ಏರಲು, ಯಾರನ್ನೋ ತುಳಿಯಲು, ಯಾರನ್ನೋ ಹಳಿಯಲು ಈ ದ್ವೇಷ ಭಾಷಣ ಮಾಡಿ ಎಲ್ಲರನ್ನು ಒದ್ದೊಳಕಾಕಿ ಆ ಥರ ಮಾಡೋರ್ನ. ಆದರೆ ಎರಡೂ ಕಡೆಯವ್ರದ್ದಾಗಬೇಕು. ಇವ್ರ ಅಧಿಕಾರಕ್ಕೆ ಬಂದಾಗ ಅವ್ರನ್ನ, ಅವ್ರ ಅಧಿಕಾರಕ್ಕೆ ಬಂದಾಗ ಇವ್ರನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಅದು ರಾಜಕೀಯ ಆಗುತ್ತೆ, ಅದು ಇನ್ನೂ ಬೇರೆ ಥರನ ಆಗುತ್ತೆ. ಉಳಿದಿರೋ 2 ವರ್ಷಕ್ಕೆ ಇವನ್ನ ತಂದ್ಬಿಟ್ಟು ಜಾರಿಗೆ ಅಪೋಸಿಷನ್ ಪಾರ್ಟಿಯವ್ರನ್ನ ಒಳಕ್ಕೆ ಹಾಕ್ಬೋದು, ಅವ್ರ ಬಾಯಿ ಮುಚ್ಚಿಸ್ಬೋದು, ಕೇಸ್ ಹಾಕ್ಬೋದು. ಅವ್ರ ಅಧಿಕಾರಕ್ಕೆ ಬಂದಮೇಲೆ ಅವ್ರೇನು ಕಡಲೆಪುರಿ ತಿಂತಿರ್ತಾರೆ? ಯಾವುದೇ ಒಂದು ಕಾನೂನು, ಒಂದು ಪಾಲಿಸಿ ಸಮಾಜವನ್ನು ತಿದ್ದುವ, ತೀಡುವ, ಸರಿ ಮಾಡುವ ಕಡೆ ಇರಬೇಕೇ ಹೊರತು ದ್ವೇಷ ಭಾಷಣದ ಹೆಸರಲ್ಲಿ ದ್ವೇಷದ ರಾಜಕಾರಣವನ್ನು ಮಾಡೋ ಕೆಲಸನೂ ಆಗಬಾರ್ದು ಅಷ್ಟೇ. ಇರಲಿ ಅದು ಆ ಕಡೆಗೆ. ನೆಕ್ಸ್ಟ್ ಹೋಗೋಣ. ಕುಂಬಳಕಾಯಿ ಕಳ್ಳ ಅಂದರೆ ಯಾಕೆ ಹೆಗಲು ಮುಟ್ಟಿಕೊಳ್ತೀರಾ? ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧಗಳ ಪ್ರತಿಬಂಧಕ ಮಸೂದೆಗೆ ಬಿಜೆಪಿ ವಿರೋಧಕ್ಕೆ ಸಚಿವ ಪ್ರಿಯಾಂಕ್ ಖರ್ಗೆ ಗುಡುಗಿದ್ದಾರೆ. ಸುಪ್ರೀಂ ಕೋರ್ಟಿನ ಆದೇಶದ ಪ್ರಕಾರ ದ್ವೇಷ ಭಾಷಣ ಇದೆ. ದ್ವೇಷ ಭಾಷಣ ಅಂದರೆ ಏನು, ಕಡಿವಾಣ ಹೇಗೆ ಹಾಕಬೇಕು ಎಂಬುದನ್ನು ಹೇಳಿದ್ದಾರೆ. ಅದಕ್ಕೀಗ ಒಂದು ಕಾಯ್ದೆಯನ್ನು ತಂದಿದ್ದೇವೆ. ಆದರೆ ಬಿಜೆಪಿಯವರಿಗೆ ಆತಂಕ ಏಕೆ ಅಂತ ಪ್ರಶ್ನೆ ಮಾಡಿದ್ರು. ಅವರೇನು ದ್ವೇಷ ಭಾಷಣ ಮಾಡ್ತಿದ್ದಾರೆ? ಅವರ ಸನ್ಮಿತ್ರರು ಸಂಘಟನೆಗಳು ಮಾಡ್ತಿದ್ದಾರಾ? ಸಮಾಜದಲ್ಲಿ ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವರ ಸಹಭಾಗಿತ್ವ ಇಲ್ವಾ? ಇದನ್ನು ಹೇಳಿಬಿಡಿ. ಇದು ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡಿಕೊಳ್ಳುವಂತೆ ಆಯಿತು. ನಾವು ಎಲ್ಲಾದರೂ ಭಾರತೀಯ ಜನತಾ ಪಕ್ಷ ಅಂತ ಹೇಳಿದ್ದೀವಾ? ಅವರ ಸಂಘ ಸಂಸ್ಥೆಗಳ ಹೆಸರು ಹೇಳಿದ್ದೀವಾ? ನಾನು ಮಾಡಿದ್ರು ನನಗೂ ಅನ್ವಯಿಸುತ್ತೆ ಅಂತ ಟಾಂಗ್ ಕೊಟ್ಟಿದ್ದಾರೆ. ಗುಡ್, ಇದೆಲ್ಲ ಆಗಬೇಕು. ಭಗವದ್ಗೀತೆ ಬಗ್ಗೆ, ರಾಮನ್ ಬಗ್ಗೆ, ದೇಶದ ಬಗ್ಗೆ, ಧರ್ಮದ ಬಗ್ಗೆ, ಕುರಾನ್ ಬಗ್ಗೆ, ಬೈಬಲ್ ಬಗ್ಗೆ, ವ್ಯಕ್ತಿಗಳ ಬಗ್ಗೆ ದ್ವೇಷ ಹುಟ್ಟು ಹಾಕುವಂಥ ಭಾಷಣವನ್ನು ಅದು ಕಾಂಗ್ರೆಸ್ಸಿಗನೇ ಆಗಲಿ, BJPಗನೇ ಆಗಲಿ, JDS ಅವರೇ ಆಗಲಿ, ಮತ್ತೊಬ್ಬರಾಗಲಿ ಒದ್ದು ಒಳಗಡೆಗೆ ಹಾಕಬೇಕು. ಅದ್ರ ಜೊತೆಗೆ ಹೆಂಗೆ ಮೆರವಣಿಗೆ ಮಾಡೋದು ಒಂದು ಇಟ್ಕೋಬೇಕು. ಒಂದು ಮೇಜರ್ ಲೊಕೇಶನಲ್ಲಿ ಒಂದು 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 ಕಿಲೋಮೀಟರ್ 2 ಕಿಲೋಮೀಟರ್ ಮೆರವಣಿಗೆ ಮಾಡಿ ತಗೊಂಡೋಗಿ ಜೈಲ್ಗೆ ಹಾಕಬೇಕು ಅಲ್ವಾ? ರಾಮ ಇಲ್ಲ, ಅಲ್ಲ ಇಲ್ಲ, ಅವರಿಲ್ಲ, ಇವರಿಲ್ಲ ಅಂತ ಧರ್ಮಗಳ ನಡುವೆ ಕಂದಕವನ್ನು ತಂದು ಒಂದು ಧರ್ಮವನ್ನು ಹೀಯಾಳಿಸಿ, ಒಂದು ದೇವರನ್ನು ಹೀಯಾಳಿಸಿ ಸಾಧಿಸೋದೇನೂ ಇಲ್ಲ. ಎಲ್ಲರೂ ಒದ್ದೊಳಕ್ಕೆ ಹಾಕ್ಬೇಕು. ಗುಡ್, ಕರೆಕ್ಟ್. ನಾನು ಕೂಡ ಅದಕ್ಕೆ ಅಪ್ಲಿಕೇಬಲ್ ಅಂತ ಹೇಳೋರು ಖರ್ಗೆ, ಮಲ್ಲಿಕಾ ಪ್ರಿಯಾಂಕ್ ಖರ್ಗೆ ಅವರು. ಗ್ರೇಟ್. ಸಿಎಂ ಬುಡಕ್ಕೆ ಗೃಹಲಕ್ಷ್ಮಿ ಕೆಂಡ. ಗೃಹಲಕ್ಷ್ಮಿ ಜಟಾಪಟಿ ಕೊನೆಗೂ ಸಿಎಂ ಸಿದ್ದರಾಮಯ್ಯರ ಬುಡಕ್ಕೆ ಬಂದು ನಿಂತಿದೆ. ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಸಿದ್ದರಾಮಯ್ಯ ಅವರ ತಲೆ ಬೊಟ್ಟು ಮಾಡಿದ್ದಾರೆ. ಸಿಎಂ ಬಳಿಯೇ ಹಣಕಾಸು ಖಾತೆ ಇದೆ, ಹೀಗಾಗಿ ಆರ್ಥಿಕ ಇಲಾಖೆಯಿಂದ ಹಣ ಬಂದಿಲ್ಲ ಎನ್ನುವ ಮೂಲಕ ಸಿದ್ದು ಕಡೆ ಬೆಳತು ಮಾಡಿದ್ದಾರೆ.
ಬೆಳಗಾವಿಯಲ್ಲಿ ಮಾತನಾಡ್ತಾ ಹಣಕಾಸು ಇಲಾಖೆಯಿಂದ 5,000 ಕೋಟಿ ಬಿಡುಗಡೆಯಾಗಿಯೇ ಇಲ್ಲ, ಬಿಡುಗಡೆ ಆಗದ ಹಣ ಎಲ್ಲಿ ಹೋಗುತ್ತದೆ, ಇದರ ಬಗ್ಗೆ ಜಾಸ್ತಿ ಮಾತನಾಡಬೇಡಿ ಅಂತ ಕೆಂಡಾಮಂಡಲರಾಗಿದ್ರು. ನಾವು ಕೊಟ್ಟಂತಹ ವಚನವನ್ನು ನಮ್ಮ ಇಲಾಖೆ, ನಮ್ಮ ಸರ್ಕಾರ ಬದ್ಧತೆಯಿಂದ ನಡೆಸಿಕೊಂಡು ಬರ್ತಿದೆ. ಹಣಕಾಸು ಇಲಾಖೆಗೆ ಪ್ರತಿ ತಿಂಗಳು ಫೈಲ್ ಮೂವ್ ಮಾಡ್ತೀವಿ. ಹಣಕಾಸು ಇಲಾಖೆ ನನ್ನ ಫೈಲ್ ಕ್ಲಿಯರ್ ಮಾಡಿದ ತಕ್ಷಣ ಗೃಹಲಕ್ಷ್ಮಿಯವರಿಗೆ ಹಣ ಹಾಕುತ್ತೇವೆ ಅಂತ ಕ್ಲಾರಿಟಿ ಕೊಟ್ಟಿದ್ದಾರೆ. ಹೌದು, ಅವತ್ತೇ ಹೇಳಿದ್ರಾಗಿರೋದು. ಸಿದ್ದರಾಮಯ್ಯನವರು ಹಣ ಹಾಕಿಲ್ಲ, ಆಗ ಕೊಡಲಿಲ್ಲ, ಕ್ಷಮಿಸ್ಬಿಡಿ ಆ 2 ತಿಂಗಳದನ್ನ ಮುಂದೆ ಹಾಕ್ತೀವಿ ಅಂತ ಹೇಳಿದ್ರೆ ಸಮಸ್ಯೆ ಇರಲಿಲ್ಲ. ಹಾಕಿದ್ದೀವಿ ಅಂದ್ಬಿಟ್ಟು ಆಮೇಲೆ ಹಾಕಿಲ್ಲ ಅಂದ್ರೆ ತಪ್ಪಾಗುತ್ತೆ. ಹಾಕಿದ್ದೀವಿ ಅಂದ್ಬಿಟ್ಟು ಹಾಕಿಲ್ಲ ಅಂದ್ರೆ ತಪ್ಪಾಗುತ್ತೆ. ಗ್ಯಾರಂಟಿ ಘೋಷಣೆ ಮಾಡಿದ್ರು, ಜನ ಓಟ್ ಹಾಕಿದ್ರು, ಅಧಿಕಾರಕ್ಕೆ ಬಂದರು. ರಾಮ ಮಂದಿರ ಕಟ್ತೀವಿ ಅಂತಂತಂದ್ರು, ಬಾಬ್ರಿ ಮಸೀದಿ ಕೆಡಬಿದ್ರು, ರಾಮ ಮಂದಿರ ಕಟ್ಟಿದ್ರು, ಅಧಿಕಾರಕ್ಕೆ ಬಂದರು. UPಲ್ ಜನ ಓಟ್ ಹಾಕ್ಲಿಲ್ಲ, ಮತ್ತೆ ಸೋಲ್ಸಿದ್ರು. ಗೊತ್ತಿರಲಿಲ್ಲ, ಲೋಕಸಭೆ ಕಡಿಮೆ ಸೀಟ್ ಬಂತು ಬಿಜೆಪಿಗೆ. ಘೋಷಣೆಯಾದ ಮೇಲೆ, ಜಾರಿಯಾದ ಮೇಲೆ ಉಳುವವನೇ ಭೂ ಒಡೆಯ ಆದಿಯಾಗಿ ಭಾಳಷ್ಟು ಯೋಜನೆಗಳನ್ನ ಕೊಟ್ಟಿದ್ದು ಕಾಂಗ್ರೆಸ್ ಸರ್ಕಾರ. ಡ್ಯಾಮ್ ಕಟ್ಟಿದ್ದು ನೆಹರೂರ್ ಕಾಲದಲ್ಲಿ, ಭಾಳಷ್ಟು ಕಟ್ಟಡಗಳನ್ನ ಕಟ್ಟಿದ್ದು ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ. ಯೋಜನೆಗಳನ್ನು ಘೋಷಣೆ ಮಾಡೋದು, ಜಾರಿ ಮಾಡೋದ್ರ ಜೊತೆಗೆ ಒಂದಷ್ಟು ಶಿಸ್ತುಬದ್ಧವಾಗಿ ನಡ್ಕೋಬೇಕಾಗತ್ತೆ. ಅಡಕೆಗೆ ಹೋದ್ಮಾನ ಆನೆ ಕೊಟ್ಟರು ಬರಲ್ಲ. ಹಾಗಾಗಿ ಮಾತು ಆಡಿದ್ರು ಹೋಯ್ತು, ಮುತ್ತು ಹೊಡೆದ್ರು ಹೋಯ್ತು ಅಂತ ಅಷ್ಟೇ ನೋಡೋದಷ್ಟೇ. ನಲ್ಲ 26 ತಿಂಗಳು ಕೊಟ್ಟಿದ್ದೀವಿ, 2 ತಿಂಗಳಿಗೆ ಹಿಂಗೆ ಆಡ್ಬಿಟ್ರಲ್ಲ, ಸರಿನಾ ಇದು ಅಂದರೆ? ನಾನೊಬ್ಬ ಹೆಣ್ಮಗಳು, ಹೆಣ್ಣು ಗಂಡು ಎಲ್ಲ ಸಮಾನರು ರಾಜಕಾರಣದಲ್ಲಿ. ಹಾಗಾಗಿ ತಪ್ಪಷ್ಟೇ. ಮಾಡಿದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಇಲ್ಲ ಅಂತೇನಿಲ್ಲ ಗ್ಯಾರಂಟಿ ವಿಷಯದಲ್ಲಿ. ಬಟ್ ಏನೋ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟು ನಾನು 1000 ದಿನ ಗಾಡಿಯನ್ನು ಸರಿಯಾಗಿ ಓಡಿಸಿದ್ದೇನೆ, ಒಂದು ದಿನ ಮಾತ್ರ ಒಬ್ಬರಿಗೆ ಗುದ್ದಿದ್ದೇನೆ, ಸಾಯಿಸಿದ್ದೇನೆ. ಹಾಂ, ಸಹಿಸ್ಕೋಬೇಕು. ತಪ್ಪೆ. ಜಿ ರಾಮ್ಜಿ ಮಸೂದೆ ಪಾಸ್. ಲೋಕಸಭೆ ಅಧಿವೇಶನ ಕೂಡ ಅಕ್ಷರಶಃ ರಣಾಂಗಣವಾಗಿ ಮಾರ್ಪಟ್ಟಾಗಿತ್ತು. ಪ್ರತಿಪಕ್ಷಗಳ ತೀವ್ರ ವಿರೋಧದ ನಡುವೆಯೇ 20 ವರ್ಷಗಳಷ್ಟು ಹಳೆಯದಾದ ಮನ್ರೇಗಾ ಬದಲಿಗೆ ಜಿ ರಾಮ್ಜಿ ಮಸೂದೆ ಅಂಗೀಕರಿಸಲಾಯಿತು. ಪ್ರತಿ ವರ್ಷ 125 ದಿನಗಳವರೆಗೆ ಗ್ರಾಮೀಣ ಉದ್ಯೋಗಗಳನ್ನು ಖಾತರಿಪಡಿಸುವ ವಿಕಸಿತ ಭಾರತ ಉದ್ಯೋಗ ಖಾತರಿ ಮತ್ತು ಜೀವನೋಪಾಯ ಮಿಷನ್ ಗ್ರಾಮೀಣ ಮಸೂದೆಯನ್ನು ಕಳೆದ ಮಂಗಳವಾರವಷ್ಟೇ ಕೇಂದ್ರದ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ಮಂಡಿಸಿದ್ರು. ಇನ್ನು ಯೋಜನೆಯಿಂದ ಮಹಾತ್ಮ ಗಾಂಧಿ ಹೆಸರನ್ನ ಕೈಬಿಟ್ಟಿದ್ದನ್ನು ವಿರೋಧಿಸಿ ಪ್ರತಿಪಕ್ಷ ಸದಸ್ಯರು ವಿಧೇಯಕದ ಪ್ರತಿಯನ್ನು ಹರಿದು ಹಾಕಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಸೂದೆಯನ್ನು ಸ್ಥಾಯಿ ಸಮಿತಿಗೆ ಕಳುಹಿಸಬೇಕೆಂಬ ವಿರೋಧ ಪಕ್ಷಗಳ ಒತ್ತಾಯವನ್ನು ಸ್ಪೀಕರ್ ಓಂ ಬಿರ್ಲಾ ತಿರಸ್ಕರಿಸಿದರು. ಶಾಸನದ ಬಗ್ಗೆ ಸುದೀರ್ಘ ಚರ್ಚೆ ನಡೆದಿದ್ದು, ಲೋಕಸಭೆಯು ಮಸೂದೆಯನ್ನು ಅಂಗೀಕರಿಸಿದೆ ಅಂತ ಘೋಷಿಸಿದರು. ಬಳಿಕ ತೀವ್ರ ಗದ್ದಲದ ಹಿನ್ನೆಲೆ ಲೋಕಸಭೆ ಕಲಾಪವನ್ನು ನಾಳೆಗೆ ಮುಂದೂಡಲಾಯಿತು.
ಹೆಸರು ಬದಲಾಗಿದೆ, ಒಂದಷ್ಟು ವಿಷಯ ಬದಲಾಗಿದೆ. ಬಿಜೆಪಿ ಸರ್ಕಾರದ ಮೇಲೆ ಇರತಕ್ಕಂಥ ಬಹುದೊಡ್ಡ ಆರೋಪ ಹೌದು, ಭ್ರಷ್ಟಾಚಾರ ಇಲ್ಲ, I agree. But ಇಂದಿನ ಸರ್ಕಾರದ ಯೋಜನೆಗಳನ್ನ ಮರುನಾಮಕರಣ ಮಾಡಿ ಮೀಸೆ ಹಾಕ್ತಿರ್ತೀರಿ, ಹೊಸದೇನೋ ತಗೊಬನ್ನಿ ಅಂತ. ಬಟ್ ಹೌದು, ಕಾಲಕ್ಕೆ ತಕ್ಕಂತೆ ಒಂದಷ್ಟು ಬದಲಾವಣೆಗಳೇ ಬೇಕು, I agree. But ಹೊಸ ಯೋಜನೆಗಳು ಕೂಡ ತನ್ನಿ ಒಂದಷ್ಟು ಅಂತ ಅಷ್ಟೇ ಕೇಳ್ತಾರೆ ಕಾಂಗ್ರೆಸ್ ಅವರು. ನೀವೇನು ಹೇಳ್ತೀರಿ? ಈ ಮನ್ರೇಗಾವನ್ನು ಜಿ ರಾಮ್ಜಿ ಅಂತ ಬದಲಾವಣೆ ಮಾಡಿರೋದ್ರ ಬಗ್ಗೆ ಹಂಗೆ ಕಾಮೆಂಟ್ ಮಾಡಿ. ಇನ್ನು ಸಿಎಂ ಕುರ್ಚಿ ಸಂಬಂಧಪಟ್ಟಂಗೆ ಸಂಘರ್ಷ, not only DK Shivakumar ಮತ್ತು ಸಿದ್ದರಾಮಯ್ಯ. ಗೃಹ ಸಚಿವ ಜಿ ಪರಮೇಶ್ವರ್ ಬೆನ್ನಿಗೆ ಇಡೀ ತುಮಕೂರು ಜಿಲ್ಲೆಯೇ ನಿಂತಿದೆ. ದಲಿತ ಕೋಟಾದಡಿ ಸಿಎಂ ಸ್ಥಾನ ನೀಡುವಂತೆ ಆಗ್ರಹಿಸಿ ಪ್ರತಿದಿನವೂ ಪ್ರತಿಭಟನೆಗಳು ನಡೀತಿವೆ. ಮಠಾಧೀಶರು ಕೂಡ ಪರಮೇಶ್ವರ್ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಕೇವಲ ದಲಿತ ಸಮುದಾಯದ ಸ್ವಾಮೀಜಿಗಳು ಮಾತ್ರವಲ್ಲ, ಲಿಂಗಾಯತ, ಒಕ್ಕಲಿಗ ಮಠಾಧೀಶರು ಕೂಡ ಹೋರಾಟಕ್ಕೆ ಕೈ ಜೋಡಿಸಿದ್ದಾರೆ. ಏನೇ ಆಗಲಿ ಪರಮೇಶ್ವರ್ಗೆ ಸಿಎಂ ಸ್ಥಾನ ಕೊಡಿಸುವ ತನಕ ಹೋರಾಟ ನಿಲ್ಲಿಸುವ ಮಾತೇ ಇಲ್ಲ ಅಂತ 30ಕ್ಕೂ ಹೆಚ್ಚು ಶ್ರೀಗಳು ಟೊಂಕ ಕಟ್ಟಿ ನಿಂತಿದ್ದಾರೆ. ಇಂದು ತುಮಕೂರಿನ ಕೊಲ್ಲಾಪುರದಮ್ಮ ಕಲ್ಯಾಣ ಮಂಟಪದಲ್ಲಿ ಮಹತ್ವದ ಸಭೆ ನಡೆಸಲಾಯಿತು. ಸಭೆಗೂ ಮುನ್ನ ಸುದ್ದಿಗೋಷ್ಠಿ ನಡೆಸಿ ಪರಂಪರಾ ಬ್ಯಾಟಿಂಗ್ ಮಾಡಿದ್ದಾರೆ. ಸಚಿವ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡಿದರೆ ಇಡೀ ರಾಜ್ಯವೇ ಅಭಿವೃದ್ಧಿಯಾಗಲಿದೆ. ಎಲ್ಲರನ್ನ ವಿಶ್ವಾಸದಿಂದ ನೋಡುವ ಪರಮೇಶ್ವರ್ಗೆ ಸಿಎಂ ಸ್ಥಾನ ನೀಡುವಂತ ಹೈಕಮಾಂಡ್ಗೆ ಒತ್ತಾಯ ಮಾಡಿದ್ದಾರೆ. ಇನ್ನು ಸಭೆಯಲ್ಲಿ ಮುಂದಿನ ಹೋರಾಟದ ಬಗ್ಗೆ ಮಹತ್ವದ ನಿರ್ಧಾರ ಕೈಗೊಳ್ಳಲಾಯಿತು. ಪರಮೇಶ್ವರ್ 2013ರಲ್ಲೇ ಮುಖ್ಯಮಂತ್ರಿ ಆಗಬೇಕಾಗಿತ್ತು. ಅವತ್ತು ಕೊರಟಗೆರೆಯಲ್ಲಿ ಸೋತ್ರು, ಅವರನ್ನ ಅವ್ರ ಪಾರ್ಟಿಯವರೇ ಸೋಲ್ಸಿದ್ರು ಅಂತ ಆರೋಪ ಇದೆ. ಸಿದ್ದರಾಮಯ್ಯ 5 ವರ್ಷ ಆಯಿತು, ಈಗ 2.5 ವರ್ಷ, 7.5 ವರ್ಷ ಆಯಿತು, ಈಗ DK ಬದಲು ಇವ್ರು ಕೊಡಿ ಅಂತ ಕೇಳ್ತಾವ್ರೆ. ಪರಮೇಶ್ವರ್ ಸಜ್ಜನ, ಪರಮೇಶ್ವರ್ ದಬ್ಬಾಳಿಕೆ ಮಾಡಲ್ಲ, ಪರಮೇಶ್ವರ್ ದೌರ್ಜನ್ಯ ಮಾಡಲ್ಲ, ಪರಮೇಶ್ವರ್ ದುರಾಂಕಾರದಲ್ಲಿ ಮಾತಾಡಲ್ಲ. ಪರಮೇಶ್ವರ್ ಲೈಕ್ SM Krishna, ಸಾಧು ಮನುಷ್ಯ, ಅವ್ರದ್ದೇ ಆದಂಥ ವಿಷನ್ಸ್ ಇದೆ. ದುಡ್ಡು ಮಾಡೋ ಹಪಹಪಿ ಇಲ್ಲ, ಲೂಟಿ ಮಾಡೋ ಮನಸ್ಥಿತಿ ಇಲ್ಲ. ಹಾಗಾಗಿ ಪರಮೇಶ್ವರ್ ಆಗಬೇಕು ಅನ್ನೋದು ಇವರೆಲ್ಲರ ಮಾತು. ಆ 30 ಜನ ಸ್ವಾಮೀಜಿಗಳ ಬದಲು 30 ಶಾಸಕರು ಸೇರಿ ಸಭೆ ಮಾಡಿದರೆ ಅದಕ್ಕೊಂದು ಅರ್ಥ ಇರೋದು. ಈಗ DK Shivakumar ಹೇಳ್ತಾರೆ ಬೆಂಬಲ ಬೇಕಾಗಿರೋದು ಹೈಕಮಾಂಡ್ದು ಅಂತ. ಸೊ ಹಾಗಾಗಿ ಪರಮೇಶ್ವರ್ ಪರ ಹೈಕಮಾಂಡ್ ಇದ್ರು CM ಆಗ್ತಾರೆ, ಶಾಸಕರಿದ್ರು ಆಗ್ತಾರೆ. ಸ್ವಾಮೀಜಿ 30 ಅಲ್ಲ 300 ಜನ ನಿಂತರೂ ಆಗಲ್ಲ. ಬೇಕಾಗಿರೋದು ಶಾಸಕರ ಬೆಂಬಲ ಅಥವಾ ಹೈಕಮಾಂಡ್ ಒಲವು ಅಷ್ಟೇ. ಬಿಜೆಪಿ ವಿರುದ್ಧ ಕಾಂಗ್ರೆಸ್ ರಣಕಹಳೆಯನ್ನು ಸಾರಿದೆ. ಹೌದು, ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ವಿರುದ್ಧ ಕೇಂದ್ರ ಬಿಜೆಪಿ ಸರ್ಕಾರ ಪಿತೂರಿ ಮಾಡ್ತಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. AICC ನಿರ್ದೇಶನದಂತೆ ರಾಜ್ಯಾದ್ಯಂತ ಬಿಜೆಪಿ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡಿದ್ರು ಕಾಂಗ್ರೆಸ್ಸಿಗರು.
ಭಾರಿ ಹೈಡ್ರಾಮಾ ಆಯಿತು. ಹುಬ್ಬಳ್ಳಿಯ ಅರವಿಂದ ನಗರದಲ್ಲಿರ್ತಕ್ಕಂಥ ಬಿಜೆಪಿ ಕಚೇರಿ ಎದುರು ಮಾಡುತ್ತಿದ್ದ ಪ್ರತಿಭಟನೆ ವಿಕೋಪಕ್ಕೆ ತಿರುಗಿತ್ತು. ಪೊಲೀಸರು ತಡೆದಿದ್ದಕ್ಕೆ ಬ್ಯಾರಿಕೇಡ್ ಹತ್ತಿ ಆಕ್ರೋಶ ಹೊರ ಹಾಕಿದ್ದಾರೆ. ಕಾಂಗ್ರೆಸ್ ಕಚೇರಿಯಿಂದ ಬಿಜೆಪಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ಮಾಡಿದ್ದಾರೆ. ಬಳಿಕ ಬಿಜೆಪಿ ಕಚೇರಿಗೆ ಮುತ್ತಿಗೆ ಯತ್ನಿಸಿದ್ದಕ್ಕೆ ಕಾಂಗ್ರೆಸ್ಸಿಗರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದು ಬಸ್ನಲ್ಲಿ ಕರೆದೊಯ್ದಿದ್ದಾರೆ. ಇನ್ನು ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ವತಿಯಿಂದಲೂ ಪ್ರತಿಭಟನೆ ನಡೆಸಲಾಗಿದೆ. ಬಿಜೆಪಿ ವಿರುದ್ಧ ಘೋಷಣೆ ಕೂಗುತ್ತಾ ಸುಭಾಷ್ ನಗರದಲ್ಲಿರ್ತಕ್ಕಂಥ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ್ದಾರೆ. ಪೊಲೀಸರ ಸರ್ಪಗಾವಲನ್ನು ದಾಟಿ ಮುನ್ನುಗ್ಗಲು ಯತ್ನಿಸಿದ್ದಾರೆ. ಬಳಿಕ ಎಲ್ಲರನ್ನೂ ಬಂಧಿಸಿದ ಪೊಲೀಸರು ವ್ಯಾನ್ನಲ್ಲಿ ತುಂಬಿಕೊಂಡು ಹೋಗಿದ್ದಾರೆ. ಕಾಂಗ್ರೆಸ್ ಕಾರ್ಯಾಧ್ಯಕ್ಷ MS Chidambar, MUDA ಅಧ್ಯಕ್ಷ VP Prakash ಸೇರಿ ಹಲವರ ಬಂಧನ ಆಗಿದೆ. ಇದಿಷ್ಟು ಇಂದಿನ ಪ್ರೈಮ್ ಟೈಮ್ ನ್ಯೂಸ್. ತಾವೇನು ಹೇಳ್ತೀರಿ? ರಾಜ್ಯವನ್ನು ಲೂಟಿ ಮಾಡಿದ್ದು ಯಾರು? ವಿಜಯೇಂದ್ರ ಹೇಳುವಂತೆ DK Shivakumar ಅವರ, DK Shivakumar ಹೇಳುವಂತೆ ವಿಜಯೇಂದ್ರ ಅವರ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು ಕರ್ನಾಟಕ TV, ಕನ್ನಡಿಗರ ಧ್ವನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ KM Shivakumar ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.